ನಮಸ್ಕಾರ ವೀಕ್ಷಕರೇ, News Cafe ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭಾರತದ ಧಾರ್ಮಿಕ ಮತ್ತು ಐತಿಹಾಸಿಕ ಭೂಪಟದಲ್ಲಿ ಈಗ ಒಂದು ಹೊಸ ಪರ್ವ ಆರಂಭವಾಗಿದೆ. ಐದು ಶತಮಾನಗಳ ಹೋರಾಟ, ಕಾಯುವಿಕೆ ಮತ್ತು ನ್ಯಾಯಾಂಗ ಪ್ರಕ್ರಿಯೆಯ ನಂತರ ಅಯೋಧ್ಯೆಯಲ್ಲಿ ಭವ್ಯವಾದ ಶ್ರೀರಾಮ ಮಂದಿರವು ತಲೆಯೆತ್ತಿದೆ. ಇದು ಕೇವಲ ಒಂದು ದೇವಸ್ಥಾನದ ನಿರ್ಮಾಣವಲ್ಲ, ಬದಲಿಗೆ ಒಂದು ಇತಿಹಾಸದ ಪುನರ್ಜನ್ಮ. ಆದರೆ ಅಯೋಧ್ಯೆಯ ಈ ನಿರ್ಮಾಣದ ಬೆನ್ನಲ್ಲೇ ಸನಾತನ ಧರ್ಮದ ಇತರ ಎರಡು ಪ್ರಮುಖ ಕೇಂದ್ರಗಳಾದ ಕಾಶಿ ಮತ್ತು ಮಥುರಾ ಕ್ಷೇತ್ರಗಳ ವಿವಾದಗಳು ಮತ್ತೆ ಮುನ್ನೆಲೆಗೆ ಬಂದಿವೆ. ಶತಮಾನಗಳ ಹಿಂದೆ ಧ್ವಂಸಗೊಂಡ ದೇವಾಲಯಗಳ ಸ್ಥಳಗಳಲ್ಲಿ ನಿಂತಿರುವ ವಿವಾದಿತ ಕಟ್ಟಡಗಳ ಬಗ್ಗೆ ಈಗ ದೇಶಾದ್ಯಂತ ಚರ್ಚೆ ಆರಂಭವಾಗಿದೆ. ಈ ವಿವಾದಗಳ ಹಿನ್ನೆಲೆ ಏನು? ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಈ ಬಗ್ಗೆ ವಿಶೇಷವಾಗಿ ಏಕೆ ಮಾತನಾಡಿದ್ದಾರೆ? ಮತ್ತು ಕಾಶಿ ಮಥುರಾದ ಪ್ರಮುಖ ವಿವಾದಾತ್ಮಕ ಸ್ಥಳವಾದ ಜ್ಞಾನವಾಪಿ ಮಸೀದಿ ವಿವಾದದ ಸಂಪೂರ್ಣ ಮಾಹಿತಿ ಏನು? ಬನ್ನಿ, ಈ ಎಲ್ಲಾ ಪ್ರಶ್ನೆಗಳ ಸಂಪೂರ್ಣ ಉತ್ತರವನ್ನು ಇಂದಿನ ನಮ್ಮ ವಿಶೇಷ ವಿಶ್ಲೇಷಣೆಯಲ್ಲಿ ತಿಳಿಯೋಣ. ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣದ ಯಶಸ್ಸಿನ ನಂತರ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಹಲವು ಬಾರಿ ಕಾಶಿ ಮತ್ತು ಮಥುರಾ ವಿವಾದಗಳ ಬಗ್ಗೆ ಬಹಿರಂಗವಾಗಿ ಹೇಳಿಕೆ ನೀಡಿದ್ದಾರೆ. ಅವರ ಹೇಳಿಕೆಯ ಪ್ರಮುಖ ಸಾರಾಂಶವೆಂದರೆ, ಹಿಂದೂಗಳಿಗೆ ಅವರ ಮೂರು ಪ್ರಮುಖ ಶ್ರದ್ಧಾ ಕೇಂದ್ರಗಳ ಮೇಲೆ ನ್ಯಾಯ ಸಿಗಬೇಕು. ರಾಮಮಂದಿರದ ನಿರ್ಮಾಣದ ನಂತರ ಈಗ ಕಾಶಿ ವಿಶ್ವನಾಥ ಮತ್ತು ಮಥುರಾ ಶ್ರೀಕೃಷ್ಣ ಜನ್ಮಭೂಮಿಯ ಕಡೆಗೆ ಗಮನ ಹರಿಸಲಾಗುವುದು ಎಂಬ ಸಂದೇಶವನ್ನು ಅವರು ರವಾನಿಸಿದ್ದಾರೆ. ಇತ್ತೀಚೆಗೆ ಖಾಸಗಿ ಚಾನೆಲ್ ಒಂದರಲ್ಲಿ ಮಾತನಾಡಿದ ಅವರು, ನಾವು ಪ್ರತಿಯೊಂದು ಜಾಗವನ್ನು ತಲುಪುತ್ತೇವೆ ಎಂದು ಘೋಷಿಸಿದ್ದಾರೆ. ಇದು ಕೇವಲ ಒಂದು ರಾಜಕೀಯ ಘೋಷಣೆಯಲ್ಲ, ಬದಲಿಗೆ ಭಾರತದ ಸನಾತನ ಧರ್ಮದ ಪ್ರಮುಖ ಕೇಂದ್ರಗಳನ್ನು ಮತ್ತೆ ವೈಭವಕ್ಕೆ ತರುವ ಬದ್ಧತೆಯನ್ನು ತೋರಿಸುತ್ತದೆ. ಅಂದರೆ ಇತಿಹಾಸದಲ್ಲಿ ಕಳೆದುಹೋದ ಧಾರ್ಮಿಕ ಕೇಂದ್ರಗಳ ಪುನರುತ್ಥಾನಕ್ಕಾಗಿ ಕಾನೂನು ಮತ್ತು ಸಂಘಟನಾತ್ಮಕ ಹೋರಾಟವನ್ನು ಮುಂದುವರಿಸಲಾಗುವುದು ಎಂಬ ಸಂದೇಶವನ್ನು ಈ ಮೂಲಕ ದೇಶಕ್ಕೆ ನೀಡಿದ್ದಾರೆ. ಈ ಹೇಳಿಕೆಗಳು ಕೇವಲ ಧಾರ್ಮಿಕ ಭಾವನೆಯನ್ನು ಕೆರಳಿಸುವ ಉದ್ದೇಶದಿಂದ ಬಂದವುಗಳಲ್ಲ, ಬದಲಿಗೆ ಹಿಂದೂ ರಾಜಕಾರಣದ ಒಂದು ದೊಡ್ಡ ಸಮೀಕರಣವನ್ನು ಸೂಚಿಸುತ್ತವೆ. ಯೋಗಿ ಆದಿತ್ಯನಾಥ್ ಅವರು ಮಹಾಭಾರತದ ಕಥೆಯನ್ನು ಉಲ್ಲೇಖಿಸಿ, ಪಾಂಡವರು ಕೇವಲ ಐದು ಹಳ್ಳಿಗಳನ್ನು ಕೇಳಿದ್ದರು, ಆದರೆ ನಾವು ಕೇವಲ ಮೂರು ದೇವಾಲಯಗಳನ್ನು ಮಾತ್ರ ಕೇಳುತ್ತಿದ್ದೇವೆ ಎಂದು ಹೇಳುವ ಮೂಲಕ ಈ ವಿವಾದಗಳನ್ನು ದೊಡ್ಡ ರಾಜಕೀಯ ಮತ್ತು ಸಾಂಸ್ಕೃತಿಕ ವೇದಿಕೆಯಲ್ಲಿ ಇರಿಸಿದ್ದಾರೆ. ಅಯೋಧ್ಯೆಯಂತೆ ಕಾಶಿ ಮತ್ತು ಮಥುರಾ ಕೂಡ ವೈಭವದಿಂದ ಶೋಭಿಸಬೇಕು, ಅಲ್ಲಿನ ಧಾರ್ಮಿಕ ಕೇಂದ್ರಗಳನ್ನು ಅಭಿವೃದ್ಧಿಪಡಿಸಬೇಕು ಎಂಬುದು ಅವರ ಮುಖ್ಯ ಆಶಯವಾಗಿದೆ. ರಾಮಮಂದಿರದ ನಿರ್ಮಾಣವು ಹಿಂದೂಗಳ ಬಹುದಿನದ ಬೇಡಿಕೆಯನ್ನು ಈಡೇರಿಸಿದಂತೆಯೇ ಕಾಶಿ ಮತ್ತು ಮಥುರಾದ ವಿವಾದಗಳನ್ನು ಬಗೆಹರಿಸುವುದು ಕೂಡ ಸಾಂಸ್ಕೃತಿಕ ನ್ಯಾಯದ ದೃಷ್ಟಿಯಿಂದ ಅತ್ಯಂತ ಅಗತ್ಯವೆಂದು ಯೋಗಿ ಸರ್ಕಾರ ಪ್ರತಿಪಾದಿಸುತ್ತದೆ. ಈ ಮೂಲಕ ಅಯೋಧ್ಯೆಯ ನಿರ್ಮಾಣದ ಯಶಸ್ಸಿನ ನಂತರ ಉಂಟಾದ ಧಾರ್ಮಿಕ ಜಾಗೃತಿಯನ್ನು ಕಾಶಿ ಮತ್ತು ಮಥುರಾ ವಿವಾದಗಳಿಗೂ ವಿಸ್ತರಿಸಲು ಯೋಗಿ ನೇತೃತ್ವದ ಬಿಜೆಪಿ ಸರ್ಕಾರ ಪ್ರಯತ್ನಿಸುತ್ತಿದೆ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ನಂತರವೂ ದೇಶದ ರಾಜಕೀಯದಲ್ಲಿ ಪ್ರಮುಖ ಸ್ಥಾನ ಪಡೆಯುವ ವಿಷಯವಾಗಿದೆ. ಅಯೋಧ್ಯೆ ಹಿಂದೂಗಳ ಆರಾಧ್ಯ ದೈವ ಶ್ರೀರಾಮನ ಜನ್ಮಸ್ಥಳ. ಇದರ ಇತಿಹಾಸವು ಸುಮಾರು ಐನೂರು ವರ್ಷಗಳಷ್ಟು ಹಳೆಯದಾದ ಒಂದು ಸಂಘರ್ಷದ ಕಥೆಯನ್ನು ಒಳಗೊಂಡಿದೆ. ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಮೊಘಲ್ ದೊರೆ ಬಾಬರನ ಸೇನಾಪತಿ ಮೀರ್ ಬಾಕಿ ಇಲ್ಲಿನ ಪ್ರಾಚೀನ ರಾಮಮಂದಿರವನ್ನು ಕೆಡವಿ ಆ ಸ್ಥಳದಲ್ಲಿ ಮಸೀದಿಯನ್ನು ನಿರ್ಮಿಸಿದ ಎಂಬುದು ಹಿಂದೂಗಳ ನಂಬಿಕೆಯಾಗಿದೆ. ಅಂದಿನಿಂದ ಈ ಸ್ಥಳದ ಸ್ವಾಧೀನಕ್ಕಾಗಿ ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ನಡುವೆ ನಿರಂತರ ಹೋರಾಟ ನಡೆಯುತ್ತಲೇ ಬಂದಿತ್ತು. ಈ ವಿವಾದವು ನ್ಯಾಯಾಲಯದ ಮೆಟ್ಟಿಲೇರಿ ದಶಕಗಳ ಕಾಲ ವಿಚಾರಣೆ ನಡೆಯಿತು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವಿವಾದಿತ ಕಟ್ಟಡ ಧ್ವಂಸವಾದ ನಂತರ ಈ ವಿಷಯ ದೇಶದ ರಾಜಕೀಯ ಮತ್ತು ಸಾಮಾಜಿಕ ವಲಯದಲ್ಲಿ ದೊಡ್ಡ ಸಂಚಲನ ಮೂಡಿಸಿತು. ಅಂತಿಮವಾಗಿ ಎರಡು ಸಾವಿರದ ಹತ್ತೊಂಬತ್ತರ ನವೆಂಬರ್ನಲ್ಲಿ ಭಾರತದ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪು ನೀಡಿತು. ವಿವಾದಿತ ಎರಡು ಪಾಯಿಂಟ್ ಏಳು ಏಳು ಎಕರೆ ಭೂಮಿಯನ್ನು ದೇವಾಲಯ ನಿರ್ಮಾಣಕ್ಕಾಗಿ ಹಿಂದೂಗಳಿಗೆ ಹಸ್ತಾಂತರಿಸಿತು ಮತ್ತು ಮಸೀದಿ ನಿರ್ಮಾಣಕ್ಕಾಗಿ ಬೇರೆಡೆ ಐದು ಎಕರೆ ಭೂಮಿಯನ್ನು ಮುಸ್ಲಿಂ ಸಮುದಾಯಕ್ಕೆ ನೀಡಬೇಕು ಎಂದು ಆದೇಶಿಸಿತು. ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ರಚನೆಯಾಯಿತು ಮತ್ತು ಭವ್ಯವಾದ ರಾಮಮಂದಿರ ನಿರ್ಮಾಣ ಕಾರ್ಯ ಪ್ರಾರಂಭವಾಯಿತು. ಶತಮಾನಗಳ ಕನಸು ನನಸಾಗುವ ಹಾದಿಯಲ್ಲಿ ಈ ನಿರ್ಮಾಣ ಕಾರ್ಯ ಸಾಗಿತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ಭಗವಾನ್ ಶ್ರೀರಾಮನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವು ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಡೆಯಿತು. ಈ ಮೂಲಕ ಅಯೋಧ್ಯೆಯಲ್ಲಿ ರಾಮಮಂದಿರದ ನಿರ್ಮಾಣವು ಹಿಂದೂ ಸಮುದಾಯದ ಪಾಲಿಗೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪುನರುತ್ಥಾನದ ಸಂಕೇತವಾಗಿ ಹೊರಹೊಮ್ಮಿತು. ಈ ವಿಜಯವು ಇತರ ಧಾರ್ಮಿಕ ಸ್ಥಳಗಳ ವಿವಾದಗಳಿಗೂ ಹೊಸ ದಿಕ್ಕನ್ನು ನೀಡಿತು ಎಂಬುದು ಗಮನಾರ್ಹ. ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣದ ಯಶಸ್ಸಿನ ನಂತರ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಹಲವು ಬಾರಿ ಕಾಶಿ ಮತ್ತು ಮಥುರಾ ವಿವಾದಗಳ ಬಗ್ಗೆ ಬಹಿರಂಗವಾಗಿ ಹೇಳಿಕೆ ನೀಡಿದ್ದಾರೆ. ಅವರ ಹೇಳಿಕೆಯ ಪ್ರಮುಖ ಸಾರಾಂಶವೆಂದರೆ, ಹಿಂದೂಗಳಿಗೆ ಅವರ ಮೂರು ಪ್ರಮುಖ ಶ್ರದ್ಧಾ ಕೇಂದ್ರಗಳ ಮೇಲೆ ನ್ಯಾಯ ಸಿಗಬೇಕು. ರಾಮಮಂದಿರದ ನಿರ್ಮಾಣದ ನಂತರ ಈಗ ಕಾಶಿ ವಿಶ್ವನಾಥ ಮತ್ತು ಮಥುರಾ ಶ್ರೀಕೃಷ್ಣ ಜನ್ಮಭೂಮಿಯ ಕಡೆಗೆ ಗಮನ ಹರಿಸಲಾಗುವುದು ಎಂಬ ಸಂದೇಶವನ್ನು ಅವರು ರವಾನಿಸಿದ್ದಾರೆ. ಇತ್ತೀಚೆಗೆ ಖಾಸಗಿ ಚಾನೆಲ್ ಒಂದರಲ್ಲಿ ಮಾತನಾಡಿದ ಅವರು, ನಾವು ಪ್ರತಿಯೊಂದು ಜಾಗವನ್ನು ತಲುಪುತ್ತೇವೆ ಎಂದು ಘೋಷಿಸಿದ್ದಾರೆ. ಇದು ಕೇವಲ ಒಂದು ರಾಜಕೀಯ ಘೋಷಣೆಯಲ್ಲ, ಬದಲಿಗೆ ಭಾರತದ ಸನಾತನ ಧರ್ಮದ ಪ್ರಮುಖ ಕೇಂದ್ರಗಳನ್ನು ಮತ್ತೆ ವೈಭವಕ್ಕೆ ತರುವ ಬದ್ಧತೆಯನ್ನು ತೋರಿಸುತ್ತದೆ. ಅಂದರೆ ಇತಿಹಾಸದಲ್ಲಿ ಕಳೆದುಹೋದ ಧಾರ್ಮಿಕ ಕೇಂದ್ರಗಳ ಪುನರುತ್ಥಾನಕ್ಕಾಗಿ ಕಾನೂನು ಮತ್ತು ಸಂಘಟನಾತ್ಮಕ ಹೋರಾಟವನ್ನು ಮುಂದುವರಿಸಲಾಗುವುದು ಎಂಬ ಸಂದೇಶವನ್ನು ಈ ಮೂಲಕ ದೇಶಕ್ಕೆ ನೀಡಿದ್ದಾರೆ. ಈ ಹೇಳಿಕೆಗಳು ಕೇವಲ ಧಾರ್ಮಿಕ ಭಾವನೆಯನ್ನು ಕೆರಳಿಸುವ ಉದ್ದೇಶದಿಂದ ಬಂದವುಗಳಲ್ಲ, ಬದಲಿಗೆ ಹಿಂದೂ ರಾಜಕಾರಣದ ಒಂದು ದೊಡ್ಡ ಸಮೀಕರಣವನ್ನು ಸೂಚಿಸುತ್ತವೆ. ಯೋಗಿ ಆದಿತ್ಯನಾಥ್ ಅವರು ಮಹಾಭಾರತದ ಕಥೆಯನ್ನು ಉಲ್ಲೇಖಿಸಿ, ಪಾಂಡವರು ಕೇವಲ ಐದು ಹಳ್ಳಿಗಳನ್ನು ಕೇಳಿದ್ದರು, ಆದರೆ ನಾವು ಕೇವಲ ಮೂರು ದೇವಾಲಯಗಳನ್ನು ಮಾತ್ರ ಕೇಳುತ್ತಿದ್ದೇವೆ ಎಂದು ಹೇಳುವ ಮೂಲಕ ಈ ವಿವಾದಗಳನ್ನು ದೊಡ್ಡ ರಾಜಕೀಯ ಮತ್ತು ಸಾಂಸ್ಕೃತಿಕ ವೇದಿಕೆಯಲ್ಲಿ ಇರಿಸಿದ್ದಾರೆ. ಅಯೋಧ್ಯೆಯಂತೆ ಕಾಶಿ ಮತ್ತು ಮಥುರಾ ಕೂಡ ವೈಭವದಿಂದ ಶೋಭಿಸಬೇಕು, ಅಲ್ಲಿನ ಧಾರ್ಮಿಕ ಕೇಂದ್ರಗಳನ್ನು ಅಭಿವೃದ್ಧಿಪಡಿಸಬೇಕು ಎಂಬುದು ಅವರ ಮುಖ್ಯ ಆಶಯವಾಗಿದೆ. ರಾಮಮಂದಿರದ ನಿರ್ಮಾಣವು ಹಿಂದೂಗಳ ಬಹುದಿನದ ಬೇಡಿಕೆಯನ್ನು ಈಡೇರಿಸಿದಂತೆಯೇ ಕಾಶಿ ಮತ್ತು ಮಥುರಾದ ವಿವಾದಗಳನ್ನು ಬಗೆಹರಿಸುವುದು ಕೂಡ ಸಾಂಸ್ಕೃತಿಕ ನ್ಯಾಯದ ದೃಷ್ಟಿಯಿಂದ ಅತ್ಯಂತ ಅಗತ್ಯವೆಂದು ಯೋಗಿ ಸರ್ಕಾರ ಪ್ರತಿಪಾದಿಸುತ್ತದೆ. ಈ ಮೂಲಕ ಅಯೋಧ್ಯೆಯ ನಿರ್ಮಾಣದ ಯಶಸ್ಸಿನ ನಂತರ ಉಂಟಾದ ಧಾರ್ಮಿಕ ಜಾಗೃತಿಯನ್ನು ಕಾಶಿ ಮತ್ತು ಮಥುರಾ ವಿವಾದಗಳಿಗೂ ವಿಸ್ತರಿಸಲು ಯೋಗಿ ನೇತೃತ್ವದ ಬಿಜೆಪಿ ಸರ್ಕಾರ ಪ್ರಯತ್ನಿಸುತ್ತಿದೆ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ನಂತರವೂ ದೇಶದ ರಾಜಕೀಯದಲ್ಲಿ ಪ್ರಮುಖ ಸ್ಥಾನ ಪಡೆಯುವ ವಿಷಯವಾಗಿದೆ. ಕಾಶಿ ಅಂದರೆ ವಾರಣಾಸಿ ಹಿಂದೂಗಳ ಪಾಲಿಗೆ ಅತ್ಯಂತ ಪವಿತ್ರ ಕ್ಷೇತ್ರ. ಇದು ಎರಡು ಪ್ರಮುಖ ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಶ್ರೀಕಾಶಿ ವಿಶ್ವನಾಥ ದೇವಾಲಯಕ್ಕೆ ನೆಲೆಯಾಗಿದೆ. ಈ ದೇವಾಲಯಕ್ಕೆ ತಗ್ಗಿದ ನೆಲೆಯಿರುವ ಕಟ್ಟಡವೇ ಜ್ಞಾನವಾಪಿ ಮಸೀದಿ. ಈ ವಿವಾದವು ದೇವಾಲಯ ಮತ್ತು ಮಸೀದಿಯ ಜಾಗದ ಒಡೆತನಕ್ಕೆ ಸಂಬಂಧಿಸಿದ್ದಾಗಿದೆ. ಹಿಂದೂ ಪರ ಸಂಘಟನೆಗಳ ಪ್ರಕಾರ ಜ್ಞಾನವಾಪಿ ಮಸೀದಿ ಇರುವ ಜಾಗದಲ್ಲಿ ಮೂಲತಃ ಕಾಶಿ ವಿಶ್ವನಾಥ ದೇವಾಲಯ ಇತ್ತು. ಇತಿಹಾಸದ ಪ್ರಕಾರ ಮೊಘಲ್ ಚಕ್ರವರ್ತಿ ಔರಂಗಜೇಬ್ ಸಾವಿರದ ಆರುನೂರ ಅರವತ್ತೊಂಬತ್ತರಲ್ಲಿ ಮೂಲ ಕಾಶಿ ವಿಶ್ವನಾಥ ದೇವಾಲಯವನ್ನು ಧ್ವಂಸಗೊಳಿಸಿ ಅದರ ಅವಶೇಷಗಳ ಮೇಲೆ ಜ್ಞಾನವಾಪಿ ಮಸೀದಿಯನ್ನು ನಿರ್ಮಿಸಿದ ಎಂಬುದು ಹಿಂದೂಗಳ ದೃಢವಾದ ನಂಬಿಕೆಯಾಗಿದೆ. ದೇವಾಲಯದ ಕೆಲವು ಗೋಡೆಗಳು ಮತ್ತು ವಾಸ್ತುಶಿಲ್ಪದ ಅಂಶಗಳನ್ನು ಮಸೀದಿಯಲ್ಲಿ ಹಾಗೆಯೇ ಉಳಿಸಲಾಗಿದೆ ಎಂಬ ವಾದವಿದೆ. ನಂತರ ಹದಿನೆಂಟನೇ ಶತಮಾನದಲ್ಲಿ ಮರಾಠ ರಾಣಿ ಅಹಲ್ಯಾಬಾಯ್ ಹೋಳ್ಕರ್ ಅವರು ಮೂಲ ದೇವಾಲಯದ ಸಮೀಪದಲ್ಲಿ ಈಗಿನ ಕಾಶಿ ವಿಶ್ವನಾಥ ದೇವಾಲಯವನ್ನು ಪುನರ್ನಿರ್ಮಿಸಿದರು. ಜ್ಞಾನವಾಪಿ ವಿವಾದದ ಪ್ರಮುಖ ಅಂಶಗಳು. ಶಿವಲಿಂಗದ ಆವಿಷ್ಕಾರ. ಎರಡು ಸಾವಿರದ ಇಪ್ಪತ್ತೆರಡರ ಮೇ ತಿಂಗಳಲ್ಲಿ ವಾರಣಾಸಿ ನ್ಯಾಯಾಲಯದ ಆದೇಶದ ಮೇರೆಗೆ ಜ್ಞಾನವಾಪಿ ಮಸೀದಿಯ ಆವರಣದಲ್ಲಿ ಸಮೀಕ್ಷೆ ನಡೆಸಲಾಯಿತು. ಈ ಸಮೀಕ್ಷೆಯ ಸಂದರ್ಭದಲ್ಲಿ ಮಸೀದಿಯ ಒಳಗೆ ಇರುವ ವುಜುಖಾನ ಅಂದರೆ ನಮಾಜ್ಗೂ ಮೊದಲು ಕೈಕಾಲು ತೊಳೆಯುವ ಸ್ಥಳದಲ್ಲಿ ಶಿವಲಿಂಗ ಪತ್ತೆಯಾಗಿದೆ ಎಂದು ಹಿಂದೂ ಕಡೆಯವರು ವಾದಿಸಿದರು. ಆದರೆ ಮುಸ್ಲಿಂ ಸಮುದಾಯದವರು ಅದು ಕೇವಲ ಕಾರಂಜಿ ಎಂದು ವಾದಿಸಿದ್ದರು. ನ್ಯಾಯಾಲಯ ತಕ್ಷಣವೇ ಆ ಸ್ಥಳವನ್ನು ಸೀಲ್ ಮಾಡಲು ಆದೇಶಿಸಿತು. ಎಎಸ್ಐ ಸಮೀಕ್ಷೆ ವರದಿ. ನಂತರ ನ್ಯಾಯಾಲಯದ ಆದೇಶದಂತೆ ಭಾರತೀಯ ಪುರಾತತ್ವ ವಿಭಾಗವು ಮಸೀದಿಯ ವೈಜ್ಞಾನಿಕ ಸಮೀಕ್ಷೆ ನಡೆಸಿತು. ಈ ಸಮೀಕ್ಷೆಯ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಾಯಿತು ಮತ್ತು ನಂತರ ಸಾರ್ವಜನಿಕವಾಯಿತು. ಎಎಸ್ಐ ವರದಿಯಲ್ಲಿ ಮಸೀದಿ ನಿರ್ಮಾಣಕ್ಕೂ ಮೊದಲು ಅಲ್ಲಿ ದೊಡ್ಡ ಹಿಂದೂ ದೇವಾಲಯ ಇತ್ತು ಎಂಬುದಕ್ಕೆ ಸಾಕಷ್ಟು ಪುರಾವೆಗಳು ಲಭ್ಯವಾಗಿದೆ ಎಂದು ಉಲ್ಲೇಖಿಸಲಾಗಿದೆ. ಮಸೀದಿಯ ಕಂಬಗಳು, ಗೋಡೆಗಳು ಮತ್ತು ನೆಲಮನೆಯಲ್ಲಿ ಹಿಂದೂ ವಿಗ್ರಹಗಳು ಮತ್ತು ವಾಸ್ತುಶಿಲ್ಪದ ಕುರುಹುಗಳು ಕಂಡುಬಂದಿವೆ ಎಂದು ವರದಿಯು ಹೇಳುತ್ತದೆ. ಪೂಜೆಗೆ ಅವಕಾಶ. ಎಎಸ್ಐ ಸಮೀಕ್ಷೆಯ ನಂತರ ವಾರಣಾಸಿ ನ್ಯಾಯಾಲಯವು ಮಸೀದಿಯ ನೆಲಮನೆಯಾದ ವ್ಯಾಸ್ ಜಿ ಕಾ ತೇ ಖಾನಾ ದಲ್ಲಿ ಹಿಂದೂಗಳಿಗೆ ಪೂಜೆ ಸಲ್ಲಿಸಲು ಅವಕಾಶ ನೀಡಿದೆ. ಇದನ್ನು ಪ್ರಶ್ನಿಸಿ ಮುಸ್ಲಿಂ ಸಮಿತಿಯು ಮೇಲ್ಮನವಿ ಸಲ್ಲಿಸಿದರೂ ಅಲಹಾಬಾದ್ ಹೈಕೋರ್ಟ್ ಆ ಅರ್ಜಿಯನ್ನು ತಿರಸ್ಕರಿಸಿದೆ. ಜ್ಞಾನವಾಪಿ ವಿವಾದ ಈಗ ನ್ಯಾಯಾಲಯದ ವಿವಿಧ ಹಂತಗಳಲ್ಲಿ ಮುಂದುವರಿಯುತ್ತಿದ್ದು, ಅಯೋಧ್ಯೆ ತೀರ್ಪಿನ ಮಾದರಿಯಲ್ಲೇ ಈ ವಿವಾದದ ಇತ್ಯರ್ಥವು ದೇಶದ ಧಾರ್ಮಿಕ ನ್ಯಾಯದ ದೃಷ್ಟಿಯಿಂದ ಬಹಳ ಮಹತ್ವದ್ದಾಗಿದೆ. ಕಾಶಿ ನಂತರ ಉತ್ತರ ಪ್ರದೇಶದಲ್ಲಿ ಮುನ್ನೆಲೆಗೆ ಬಂದಿರುವ ಮತ್ತೊಂದು ಪ್ರಮುಖ ವಿವಾದಾತ್ಮಕ ಸ್ಥಳವೆಂದರೆ ಮಥುರಾ. ಹಿಂದೂ ಪುರಾಣಗಳ ಪ್ರಕಾರ ಮಥುರಾ ನಗರವು ಭಗವಾನ್ ಶ್ರೀಕೃಷ್ಣನ ಜನ್ಮಸ್ಥಳವಾಗಿದ್ದು, ಇಲ್ಲಿರುವ ಮುಖ್ಯ ದೇವಾಲಯವನ್ನು ಶ್ರೀಕೃಷ್ಣ ಜನ್ಮಭೂಮಿ ಎಂದು ಕರೆಯಲಾಗುತ್ತದೆ. ಈ ದೇವಾಲಯಕ್ಕೆ ಹೊಂದಿಕೊಂಡಿರುವ ಕಟ್ಟಡವೇ ಶಾಹಿ ಈದ್ಗಾ ಮಸೀದಿ. ಹಿಂದೂ ಸಮುದಾಯದ ನಂಬಿಕೆ ಏನೆಂದರೆ, ಶಾಹಿ ಈದ್ಗಾ ಮಸೀದಿಯನ್ನು ಶ್ರೀಕೃಷ್ಣನ ಜನ್ಮಸ್ಥಳವಾದ ಕಟರಾ ಕೇಶವದೇವ್ ದೇವಾಲಯದ ಹದಿಮೂರು ಪಾಯಿಂಟ್ ಮೂರು ಏಳು ಎಕರೆ ಆವರಣದಲ್ಲಿ ಮೊಘಲ್ ದೊರೆ ಔರಂಗಜೇಬ್ ಸಾವಿರದ ಆರುನೂರ ಅರವತ್ತೊಂಬತ್ತು ಎಪ್ಪತ್ತರಲ್ಲಿ ಮೂಲ ದೇವಾಲಯವನ್ನು ಕೆಡವಿ ನಿರ್ಮಿಸಿದ ಎಂದು ಹಿಂದೂಗಳ ದೃಢವಾದ ನಂಬಿಕೆಯಾಗಿದೆ. ಮಸೀದಿ ಇರುವ ಸ್ಥಳವೇ ಶ್ರೀಕೃಷ್ಣನ ಮೂಲ ಗರ್ಭಗುಡಿ ಅಥವಾ ಜನ್ಮಸ್ಥಳವೆಂದು ಹಿಂದೂ ಪರ ಸಂಘಟನೆಗಳು ವಾದಿಸುತ್ತಿವೆ. ಸಾವಿರದ ಒಂಬೈನೂರ ಅರವತ್ತೆಂಟರ ಒಪ್ಪಂದ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಶ್ರೀಕೃಷ್ಣ ಜನ್ಮಸ್ಥಾನ ಸೇವಾ ಸಂಘ ಮತ್ತು ಶಾಹಿ ಈದ್ಗಾ ಮಸೀದಿ ಸಮಿತಿಯ ನಡುವೆ ಒಂದು ಒಪ್ಪಂದವಾಗಿತ್ತು. ಈ ಒಪ್ಪಂದದ ಪ್ರಕಾರ ಹದಿಮೂರು ಪಾಯಿಂಟ್ ಮೂರು ಏಳು ಎಕರೆ ಭೂಮಿಯ ಒಡೆತನವನ್ನು ಟ್ರಸ್ಟ್ಗೆ ನೀಡಿ ಮಸೀದಿಯ ನಿರ್ವಹಣೆಯನ್ನು ಈದ್ಗಾ ಸಮಿತಿಗೆ ನೀಡಲಾಗಿತ್ತು. ಈಗ ಹಿಂದೂಪರ ಸಂಘಟನೆಗಳು ಈ ಒಪ್ಪಂದವನ್ನು ರದ್ದುಗೊಳಿಸಿ ಸಂಪೂರ್ಣ ಹದಿಮೂರು ಪಾಯಿಂಟ್ ಮೂರು ಏಳು ಎಕರೆ ಭೂಮಿಯನ್ನು ದೇವಾಲಯಕ್ಕೆ ಹಿಂದಿರುಗಿಸಬೇಕು ಎಂದು ಒತ್ತಾಯಿಸುತ್ತಿವೆ. ನ್ಯಾಯಾಲಯದಲ್ಲಿನ ಮೊಕದ್ದಮೆಗಳು. ಅಯೋಧ್ಯೆ ತೀರ್ಪಿನ ನಂತರ ಮಥುರಾ ವಿವಾದಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯದಲ್ಲಿ ಅನೇಕ ಅರ್ಜಿಗಳು ಸಲ್ಲಿಕೆಯಾಗಿವೆ. ಈ ಮೊಕದ್ದಮೆಗಳಲ್ಲಿ ಪ್ರಮುಖವಾಗಿ ಮಸೀದಿ ಇರುವ ಜಾಗದಲ್ಲಿರುವ ಹಿಂದೂ ವಾಸ್ತುಶಿಲ್ಪದ ಪುರಾವೆಗಳನ್ನು ಪರಿಶೀಲಿಸಲು ಸಮೀಕ್ಷೆ ನಡೆಸಬೇಕು ಎಂಬ ಬೇಡಿಕೆ ಪ್ರಮುಖವಾಗಿದೆ. ಜ್ಞಾನವಾಪಿಯಂತೆ ಇಲ್ಲಿಯೂ ಕೂಡ ಎಎಸ್ಐ ಸಮೀಕ್ಷೆ ನಡೆಸಲು ನ್ಯಾಯಾಲಯವು ಕೆಲವು ಹಂತಗಳಲ್ಲಿ ಅನುಮತಿ ನೀಡಿದೆ. ಆದರೆ ಮುಸ್ಲಿಂ
ಆದರೆ ಮುಸ್ಲಿಂ ಸಮಿತಿಯ ಮೇಲ್ಮನವಿಯ ನಂತರ ಸುಪ್ರೀಂ ಕೋರ್ಟ್ ಸಮೀಕ್ಷೆಗೆ ತಾತ್ಕಾಲಿಕ ತಡೆ ನೀಡಿದ ನಿದರ್ಶನಗಳೂ ಇವೆ. ಪೂಜಾ ಸ್ಥಳಗಳ ವಿಶೇಷ ಉಪಬಂಧ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದು. ಈ ಮೂರು ವಿವಾದಗಳಿಗೆ ಸಂಬಂಧಿಸಿದಂತೆ ಪ್ರಸ್ತಾಪವಾಗುವ ಪ್ರಮುಖ ಕಾನೂನೆಂದರೆ ಪೂಜಾ ಸ್ಥಳಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದು. ಈ ಕಾಯ್ದೆಯು ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರ ಮೊದಲು ಅಸ್ತಿತ್ವದಲ್ಲಿದ್ದ ಯಾವುದೇ ಧಾರ್ಮಿಕ ಸ್ಥಳದ ಸ್ವರೂಪವನ್ನು ಬದಲಾಯಿಸುವುದನ್ನು ನಿಷೇಧಿಸುತ್ತದೆ. ಅಯೋಧ್ಯೆಯನ್ನು ಈ ಕಾಯ್ದೆಯಿಂದ ಹೊರಗಿಡಲಾಗಿತ್ತು. ಈಗ ಕಾಶಿ ಮತ್ತು ಮಥುರಾ ವಿವಾದಗಳಲ್ಲಿ ಈ ಕಾಯ್ದೆ ಅನ್ವಯವಾಗುತ್ತದೆಯೇ ಅಥವಾ ಇಲ್ಲವೇ ಎಂಬುದರ ಕುರಿತು ನ್ಯಾಯಾಲಯದಲ್ಲಿ ಕಾನೂನು ಹೋರಾಟ ನಡೆಯುತ್ತಿದೆ.
ಅಯೋಧ್ಯೆಯ ರಾಮಮಂದಿರದ ನಿರ್ಮಾಣವು ಭಾರತದ ಇತಿಹಾಸದಲ್ಲಿ ಒಂದು ಪ್ರಮುಖ ಮೈಲಿಗಲ್ಲಾಗಿದೆ. ಆದರೆ ಇದು ಅಂತ್ಯವಲ್ಲ. ಇದೊಂದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಜಾಗೃತಿಯ ಆರಂಭ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಹೇಳಿಕೆಗಳು ಮತ್ತು ನ್ಯಾಯಾಲಯಗಳಲ್ಲಿ ಕಾಶಿ ಮತ್ತು ಮಥುರಾ ವಿವಾದಗಳು ಹೊಸ ವೇಗವನ್ನು ಪಡೆದಿರುವುದು ಇದನ್ನೇ ಸೂಚಿಸುತ್ತದೆ. ಅಯೋಧ್ಯೆ ವಿವಾದವು ನ್ಯಾಯಾಂಗದ ಮೂಲಕ ಪರಿಹಾರ ಕಂಡಂತೆ ಕಾಶಿ, ಜ್ಞಾನವಾಪಿ ಮತ್ತು ಮಥುರಾ ಶಾಹಿ ಈದ್ಗಾ ವಿವಾದಗಳು ಕೂಡ ಕಾನೂನು ಮತ್ತು ಸಂವಾದದ ಮೂಲಕ ಇತ್ಯರ್ಥವಾಗುವ ನಿರೀಕ್ಷೆಯಿದೆ. ಜ್ಞಾನವಾಪಿ ವಿವಾದದಲ್ಲಿ ಎಎಸ್ಐ ವರದಿ ಮತ್ತು ಪೂಜೆಗೆ ಅವಕಾಶ ನೀಡಿರುವ ನ್ಯಾಯಾಲಯದ ಆದೇಶಗಳು ಹಿಂದೂ ಪರವಾದಗಳಿಗೆ ಬಲ ನೀಡಿದ್ದರೆ, ಮಥುರಾ ವಿವಾದದಲ್ಲಿ ಸಾವಿರದ ಒಂಬೈನೂರ ಅರವತ್ತೆಂಟರ ಒಪ್ಪಂದ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದರ ಕಾಯ್ದೆಗಳ ಕುರಿತು ಗಹನವಾದ ಕಾನೂನು ಚರ್ಚೆ ನಡೆಯುತ್ತಿದೆ. ಈ ಎರಡೂ ಸ್ಥಳಗಳ ವಿವಾದಗಳ ಇತ್ಯರ್ಥವು ಭಾರತದ ಜಾತ್ಯತೀತ ಸ್ವರೂಪ, ನ್ಯಾಯಾಂಗ ವ್ಯವಸ್ಥೆ ಮತ್ತು ಕೋಟ್ಯಾಂತರ ಜನರ ಧಾರ್ಮಿಕ ಭಾವನೆಗಳ ದೃಷ್ಟಿಯಿಂದ ಅತ್ಯಂತ ಮಹತ್ವದ್ದಾಗಿದೆ. ಈ ಮೂರು ಪ್ರಮುಖ ಧಾರ್ಮಿಕ ಸ್ಥಳಗಳ ಕುರಿತಾದ ಬೆಳವಣಿಗೆಗಳು ಕೇವಲ ಉತ್ತರ ಪ್ರದೇಶಕ್ಕೆ ಮಾತ್ರ ಸೀಮಿತವಲ್ಲ, ಬದಲಾಗಿ ಇಡೀ ದೇಶದ ಧಾರ್ಮಿಕ ಮತ್ತು ರಾಜಕೀಯ ಭವಿಷ್ಯವನ್ನು ನಿರ್ಧರಿಸುವ ಶಕ್ತಿಯನ್ನು ಹೊಂದಿವೆ. ಈ ವಿವಾದಗಳ ಅಂತಿಮ ಪರಿಹಾರಕ್ಕಾಗಿ ಇಡೀ ದೇಶ ಕಾತುರದಿಂದ ಎದುರು ನೋಡುತ್ತಿದೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅಯೋಧ್ಯೆ ಮಾದರಿಯಲ್ಲಿ ಕಾಶಿ ಮತ್ತು ಮಥುರಾ ವಿವಾದಗಳು ಕೂಡ ಇತ್ಯರ್ಥವಾಗಬೇಕೇ? ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.